Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಲವ್ ನೋಟ್ಸ್ ಇರುತ್ತೆ. After a very long time love notes ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಜನ ವಿಡಿಯೋ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ರಿ. ಆ್ಯಂಡ್ ವಿಡಿಯೋಸ್ ಮಾಡಿಲ್ಲ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡಿದ್ರ, ಮೆಸೇಜ್ ಮಾಡಿದ್ರ, ಕಾಲ್ ಮಾಡಿದ್ರ. I am really very grateful, ತುಂಬ ಗ್ರೇಟ್ಫುಲ್ ಆಗಿದ್ದೀನಿ ನನ್ನ ವೀಡಿಯೋಸ್ನ ಮಿಸ್ ಮಾಡ್ತಾ ಇರೋದಕ್ಕೆ ಆ್ಯಂಡ್ ನನ್ನ ವಿಡಿಯೋಗೆ ಎಷ್ಟು ಸಪೋರ್ಟ್ ಮಾಡ್ತಾ ಇರೋದಕ್ಕೆ. I am really feel very happy and ತುಂಬ ಬೇಜಾರು ಕೂಡ ಆಗ್ತಿದೆ at the same time. So 60 ಡೇಸಿಂದ ಯಾವುದೇ ರೀತಿ ವಿಡಿಯೋ ಪೋಸ್ಟ್ ಮಾಡೋಕ್ಕಾಗಿರಲಿಲ್ಲ. I am really sorry ಅಂತ ಹೇಳ್ತಾ, so again we back with love notes. So ತುಂಬ ಜನ ಲವ್ ನೋಟ್ಸ್ನ ಆ್ಯಕ್ಚುಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ ಒಂದು ಲವ್ ನೋಟ್ಸ್ನ ಕೊಟ್ಟಿದ್ದೀನಿ. ಆ್ಯಂಡ್ ಈ ಒಂದು ಲವ್ ನೋಟ್ಸ್ ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದರೆ ಪ್ರತಿಯೊಬ್ಬರಿಗೂ ರೆಸೊನೇಟ್ ಆಗುತ್ತೆ. ಸೊ ನಿಮ್ಮ ಪಾರ್ಟ್ನರ್ನ ನೆನೆಸ್ಕೊಳ್ಳಿ, ಅವರ ನೇಮ್ನ 3 ಟೈಮ್ಸ್ನ ಹೇಳ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ಡೆಫಿನೆಟ್ಲಿ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತಾ, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವತ್ತು ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅನ್ನೋದನ್ನ ಇಲ್ಲಿ ಚಿಟ್ಸ್ ಮೂಲಕ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇಲ್ಲಿ ನಾನು 2 ಕಾರ್ಡ್ನ ಕೊಟ್ಟಿದ್ದೀನಿ. ಇವತ್ತು ಯಾವುದೇ ರೀತಿ ಕ್ರಿಸ್ಟಲ್ನ ಕೊಟ್ಟಿಲ್ಲ, 2 ಕಾರ್ಡ್ನ ಆಪ್ಷನ್ ಆಗಿ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್, ಸಾರಿ ಕ್ರಿಸ್ಟಲ್ ಅಲ್ಲ ಕಾರ್ಡ್, ಸಾರಿ ಜಸ್ಟಿಸ್ ಇದೆ ಮತ್ತು ಸನ್ ಕಾರ್ಡ್ ಇದೆ. ಇವೆರಡು ಕಾರ್ಡಲ್ಲಿ ಯಾವ ಕಾರ್ಡ್ ನಿಮಗೆ ಅಟ್ರಾಕ್ಟ್ ಆಗ್ತಾ ಇದೆ ಆ ಕಾರ್ಡ್ನ ಚೂಸ್ ಮಾಡ್ಕೊಳ್ಳಿ. ಓಕೆ, I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರೆ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜಸ್ಟಿಸ್ನ ಯಾರು ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಏನೆಲ್ಲ ಮೆಸೇಜ್ ಬರ್ತಿದೆ ಆ್ಯಂಡ್ ನಿಮ್ಮ ಬಗ್ಗೆ ಏನೆಲ್ಲ ಥಿಂಕ್ ಮಾಡ್ತಾ ಇದ್ದಾರೆ ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. ಓಕೆ, ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. Okay, so if you want personal reading please contact to my number. So personal reading it will be the paid. Okay, okay, ಓಕೆ, ಸೊ ಯಾರು ಜಸ್ಟಿಸ್ನ ಚೂಸ್ ಮಾಡ್ಕೊಂಡಿದ್ದೀರಾ? ಸೊ ಫಸ್ಟ್ ಮೆಸೇಜ್ನ ನೋಡೋಣ, ನಿಮ್ಮ ಪಾರ್ಟ್ನರ್ ಕಡೆಯಿಂದ ಏನೆಲ್ಲ ಬರ್ತಿದೆ ಅಂತ. ಸೊ ಫಸ್ಟ್ ಮೆಸೇಜ್ ಬಂದು "You are that part of me I always need" ಅಂತ ಹೇಳ್ತಾ ಇದ್ದಾರೆ ನಿಮ್ಮ partner. "You are the part of me" ಅಂದರೆ ಅವರ ಲೈಫಲ್ಲಿ I think ಅವ್ರು ಆಲ್ರೆಡಿ ಅಕ್ಸೆಪ್ಟ್ ಮಾಡಿದರೆ ದಟ್ ನೀವು ಅವ್ರ ಲೈಫಲ್ಲಿ ಇದ್ದೀರಾ ಆ್ಯಂಡ್ ಇವರು ನನ್ನ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆ್ಯಂಡ್ ಇವರು ನನ್ನ ಲೈಫಲ್ಲಿ ಒಂದು ಅರ್ಧ ಭಾಗ, ಅಂದರೆ ಅರ್ಧ ಹಾಫ್ ಆಫ್ the partner ಅಂತ ಹೇಳ್ತಾರಲ್ಲ, ಆ ಥರ ಆಲ್ರೆಡಿ ಅಕ್ಸೆಪ್ಟ್ ಮಾಡಿದ್ದಾರೆ. ಆ್ಯಂಡ್ ಆ ಒಂದು ಅರ್ಧ ಭಾಗ ಏನಿದೆ ನನ್ನ ಜೀವನದಲ್ಲಿ, ನಿನ್ನ ಒಂದು ಬೆಸ್ಟ್ ಪಾರ್ಟ್ ಏನಿದೆ ನನ್ನ ಲೈಫಲ್ಲಿ, ಅದು ನನ್ನ ಲೈಫಲ್ಲಿ ತುಂಬಾ ಅವಶ್ಯಕತೆ ಇದೆ. ಅಂದರೆ ನಿಮ್ಮ ಅವಶ್ಯಕತೆ, ನಿಮ್ಮ ಪ್ರೀತಿಯ ಅವಶ್ಯಕತೆ, ನಿಮ್ಮ ಸಂಬಂಧದ ಅವಶ್ಯಕತೆ ಈ ಒಂದು ವ್ಯಕ್ತಿಗೆ ತುಂಬಾನೇ ಇದೆ ಅಂತ ಹೇಳ್ತಾ ಇದ್ದಾರೆ ನಿಮ್ಮ partner. Okay, so second message, "I am very lucky to call you that you are mine." So I think ಈ ಒಂದು ವ್ಯಕ್ತಿ ತುಂಬಾನೇ ಅದೃಷ್ಟ ಮಾಡಿದ್ದೀನಿ ನಾನು ಇಂಥ ಒಂದು ಲೈಫ್ ಪಾರ್ಟ್ನರ್ನ ಪಡೆಯೋದಿಕ್ಕೆ, ಈ ಥರ ತುಂಬಾನೇ ಗ್ರೇಟ್ಫುಲ್ ಆಗಿದ್ದಾರೆ. ಆ್ಯಂಡ್ ಈ ಒಂದು ವ್ಯಕ್ತಿ ಅಟ್ the same time ತುಂಬಾನೇ ಒಂದು ವ್ಯಕ್ತಿ ಯೋಚನೆ ಮಾಡಿದಾಗೆಲ್ಲ ತುಂಬಾನೇ ಥಿಂಕ್ ಬರುತ್ತೆ ದಟ್ ನಾನೇನೋ ಅದೃಷ್ಟ ಮಾಡಿದ್ದೀನಿ, ನಾನೇನೋ ಲಕ್ಕಿ ಫೀಲ್ ಮಾಡಿದ್ದೀನಿ, ನಾನೇನೋ ಹೋದ ಜನ್ಮದಲ್ಲಿ ಒಂದು ಒಳ್ಳೆ ಕರ್ಮ ಮಾಡಿದ್ದಕ್ಕೆ ಇವತ್ತು ಇಂಥ ಒಳ್ಳೆ ಲೈಫ್ ಪಾರ್ಟ್ನರ್ ಸಿಕ್ಕಿದ್ದಾರೆ. ಇದು ಅವರ ಮೈಂಡಲ್ಲಿ ಯಾವಾಗಲೂ ಕೂಡ 24x7 ಓಡ್ತಾ ಇರುತ್ತೆ. So I am very lucky, ನಾನು ಇವ್ರನ್ನ ಪಡೆಯೋದಿಕ್ಕೆ, ನನ್ನ ಲೈಫ್ ಪಾರ್ಟ್ನರ್ ಆಗಿ ಇವರು ನನ್ನ ಜೀವನದಲ್ಲಿ ಬಂದಿರೋದಕ್ಕೆ ನಾನು ತುಂಬ ಅದೃಷ್ಟ ಮಾಡಿದ್ದೀನಿ. ಇದು ಅವರ ಮೈಂಡಲ್ಲಿ ಇದೆ. Okay, so next, "Only you can give me that feeling" ಅಂತ ಬರ್ತಾ ಇದೆ. I think ಈ ಒಂದು ಪ್ರೀತಿ, ಒಂದು ಸಂಬಂಧದಲ್ಲಿ ಯಾರಾದರೂ ಒಂದು ಜೆನ್ಯೂನ್ ಆಗಿ, ಒಂದು ಆನೆಸ್ಟಿ ಆಗಿ ನಿಮ್ಮ ಪಾರ್ಟ್ನರ್ನ ಪ್ರೀತಿ ಮಾಡ್ತಾ ಇದ್ದಾರೆ ಮನ್ಸಾರೆ ಅಂತ ಅಂದ್ರೆ ಅವ್ರ ಲೈಫಲ್ಲಿ ನೀವು ಮಾತ್ರ ಇದ್ದೀರಾ ಅಂತ ಹೇಳ್ಬೋದು. ಸೊ ಅವ್ರ ಲೈಫಲ್ಲಿ ಯಾರೇ ಅವ್ರಿಗೆ ಜೆನ್ಯೂನ್ ಆಗಿ ಅಥವಾ ಯಾರೇ ರೀತಿ ಸುಮ್ಮನೆ ಫೇಕ್ ಆಗಿ ಪ್ರೀತಿ ಮಾಡ್ತಾ ಇದ್ರೆ ಈ ಒಂದು ವ್ಯಕ್ತಿ ಗೊತ್ತಾಗ್ಬಿಡುತ್ತೆ, ಯಾರು ನನಗೆ ನಿಜವಾಗ್ಲೂ ಇಷ್ಟಪಡ್ತಾ ಇದ್ದಾರೆ, ಯಾರು ನನಗೆ ನಿಜವಾಗ್ಲೂ ಲವ್ ಮಾಡ್ತಿದ್ದಾರೆ, ಅಥವಾ ಯಾರು ನನ್ನ ಜೊತೆ ಸುಮ್ಮನೆ ಫ್ಲರ್ಟ್ ಮಾಡ್ತಿದ್ದಾರೆ, ಅದೆಲ್ಲ ಈ ಒಂದು ವ್ಯಕ್ತಿ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಹೇಳ್ತಿದ್ದಾರೆ, ನನ್ಗೇನಾದ್ರೂ ಒಂದು ಫೀಲಿಂಗ್ ಬರ್ತಾ ಇದೆ ನಿನ್ನಿಂದ, ಒಂದು ಜೆನ್ಯೂನ್ ಆದಂತ ಒಂದು ವೈಬ್ರೇಷನ್ ಬರ್ತಿದೆ ಅಂತ ಅಂದ್ರೆ ನನಗೆ ನೀನು ತುಂಬಾ ಪ್ರೀತಿ ಮಾಡ್ತಾ ಇದೀಯಾ, ಅದು ಈ ಒಂದು ವ್ಯಕ್ತಿಗೆ ಗೊತ್ತಾಗ್ತಿದೆ. ಸೊ ನಿಮ್ಮ ಪ್ರೀತಿನ ಅವ್ರು ಐಡೆಂಟಿಫೈ ಕೂಡ ಮಾಡ್ತಾ ಇದ್ದಾರೆ. ಸೊ ಇದು ನಿಜವಾದ ಪ್ರೀತಿನ ಅಥವಾ ಜೆನ್ಯೂನ್ ಪ್ರೀತಿನ ಅಥವಾ ಬರೀ ಫ್ಲರ್ಟ್ ಅಥವಾ ಅಟ್ರಾಕ್ಷನ್ನ, ಇದೆಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಗೊತ್ತಾಗ್ತಾ ಇದೆ. ಅದನ್ನ ಇಲ್ಲಿ ನಿಮ್ಮ ಹತ್ರ ಹೇಳ್ತಿದ್ದಾರೆ. Okay, and next, "For every day I miss you, for every hour I need you, for every minute I feel you, for every second I want you forever." So ಪ್ರತಿದಿನ I think ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ತುಂಬ ಮಿಸ್ ಮಾಡ್ತಾರೆ. ಪ್ರತಿದಿನ ಯಾವಾಗಲೂ ಕೂಡ ಇವ್ರು ನನ್ನ ಜೊತೆಗಿರ್ಬೇಕಿತ್ತು ಅಂತ ಫೀಲ್ ಮಾಡ್ತಾರೆ. ಆ್ಯಂಡ್ ಪ್ರತಿ ಸೆಕೆಂಡು ಕೂಡ ಇವ್ರು ಯಾವಾಗಲೂ ನನ್ನ ಜೊತೆಗೆ ಇದೇ ರೀತಿ ಫಾರ್ ಎವರ್, ಅಂದರೆ ಶಾಶ್ವತವಾಗಿ ನನ್ನ ಜೊತೆ ಇರ್ಲಪ್ಪ ಅಂತ ಯಾವಾಗಲೂ ಕೂಡ ಮ್ಯಾನಿಫೆಸ್ಟ್ ಮಾಡ್ತಿರ್ತಾರೆ. ಇದು ನನಗೆ ಕಾಣಿಸ್ತಾ ಇದೆ. ಸೊ ಅದನ್ನು ಕೂಡ ನಿಮ್ಮ ಹತ್ರ ಹೇಳ್ತಿದ್ದಾರೆ. Okay, next, I am happiest when I am right next to you. So I think ಈ ಒಂದು ವ್ಯಕ್ತಿಗೆ ಫೀಲ್ ಬರ್ತಾನೆ ಇರುತ್ತೆ ಯಾವಾಗಲೂ, ನಾನು ತುಂಬಾ ಖುಷಿಯಾಗಿದ್ದೀನಿ, ನಾನು ಖುಷಿಯಾಗಿರಬೇಕು ಅಂದರೆ ನನ್ನ ಪಾರ್ಟ್ನರ್ ನನ್ನ ಜೊತೆಗೆ ನನ್ನ ಜೀವನದಲ್ಲಿ ನನ್ನ ಲೈಫಲ್ಲಿ ಇದ್ದರೆ ಸಾಕು, ನಾನು ತುಂಬ ಸಂತೋಷವಾಗಿರ್ತೀನಿ ಅಂತ. ಸೊ ಅದು ಅವ್ರ ಮೈಂಡಲ್ಲಿ ಫಿಕ್ಸ್ ಆಗಿದೆ. ಸೊ ನಾನು ಖುಷಿಯಾಗಿರಬೇಕು, ಇವತ್ತು ನಾನು ಇಷ್ಟು ನಗ್ನಾಗ್ತಾ ಇದ್ದೀನಿ ಅಂದರೆ ಈ ಒಂದು ನಗುಗೆ, ಈ ಒಂದು ಕನೆಕ್ಷನ್ಗೆ, ಒಂದು ಪ್ರೀತಿಗೆ ಎಲ್ಲ ಇವತ್ತು ಇಷ್ಟೊಂದು ನಾನು ಜಾಲಿ ಆಗಿದ್ದೀನಿ ಅಂದರೆ only because of that person. ಇದು ಅವ್ರ ಮೈಂಡಲ್ಲಿ ಫಿಕ್ಸ್ಡ್ ಇದೆ. Okay, so final message, you may hold my hand for a while but you hold my heart forever. ಅಂದರೆ ಈ ಒಂದು ಕ್ಷಣದಲ್ಲಿ ಒಂದು ವ್ಯಕ್ತಿ ನಿಮ್ಮ ಕೈ ಇಟ್ಕೊಳ್ಬೋದು ಅಥವಾ ಕೈ ಇಟ್ಕೊಳ್ದೇ ಇರ್ಬೋದು, ಅಥವಾ ಈ ಒಂದು ವ್ಯಕ್ತಿನ ಮೀಟ್ ಮಾಡಿದಾಗ ನೀವು ಆಬ್ವಿಯಸ್ಲಿ ಒಂದು ಸ್ವಲ್ಪ ಹೊತ್ತು ಕೈ ಇಟ್ಕೊಳ್ತೀರಲ್ವಾ? ಸೊ ಆ ಒಂದು ಕೈ ಇಟ್ಕೊಳ್ಳೋದ್ರಿಂದ ಈ ಒಂದು ವ್ಯಕ್ತಿಗೆ ಏನು ಫೀಲ್ ಆಗುತ್ತೆ ಅಂದರೆ ಏನೂ ಫೀಲ್ ಆಗಲ್ಲ. ಬಟ್ ನೀವು ಅವ್ರಿಗೇನು ಮೆಮೊರೀಸ್ನ ಕೊಡ್ತೀರಾ ಅಥವಾ ಈ ಒಂದು ವ್ಯಕ್ತಿಗೆ ನೀವು ಎಷ್ಟು ಖುಷಿಯನ್ನ ಪಡಿಸ್ತೀರಾ, ಅದೇ ಒಂದು ವ್ಯಕ್ತಿ ಮನಸ್ಸಿನಲ್ಲಿ ಹೃದಯದಲ್ಲಿ ಇರುತ್ತೆ, ಇದು ಹೇಳ್ತಿದ್ದಾರೆ. ಓಕೆ, ಸೊ ಇವಾಗ ನೋಡೋಣ ಏಂಜಲ್ಸ್ ಏನು ಗೈಡೆನ್ಸ್ನ ಕೊಡಬೇಕು ಅನ್ಕೊಂಡಿದ್ದಾರೆ ನಿಮ್ಮ ಕನೆಕ್ಷನ್ಗೆ ಅಂತ. ಸೊ ನೋ ಅಂತ ಬರ್ತಾ ಇದೆ. So I think one more card ನಾನು ತಗೊಳ್ತೀನಿ. ಸೊ ವೆಯ್ಟ್ ಅಂತ ಬರ್ತಾ ಇದೆ, ನೋ ಅಂತ ಬರ್ತಿದೆ. ಅಂದ್ರೆ I think ಈ ಒಂದು ಕನೆಕ್ಷನ್ ನೀವೇನಾದ್ರೂ ಆಕ್ಷನ್ ತಗೊಳ್ಬೇಕು ಅಥವಾ ಏನಾದರೂ ನೀವು ತುಂಬಾ ಥಿಂಕ್ ಮಾಡ್ತಾ ಇದ್ರೆ, ಅಥವಾ I think ಯಾರೆಲ್ಲ ಸಪ್ರೇಷನಲ್ಲಿ ಇದ್ರೆ ಅಥವಾ ನೋ ಕಾಂಟ್ಯಾಕ್ಟಲ್ಲಿ ಇದ್ರೆ, ಅಥವಾ ನಿಮ್ಮ ಸಿಚುಯೇಷನ್ ಎಷ್ಟೇ ಅಪ್ಸ್ ಅಂಡ್ ಡೌನ್ಸ್ ಇರಲಿ, ಅಥವಾ ನಿಮ್ಮಿಬ್ಬರ ಮಧ್ಯೆ ತುಂಬಾ ಅನ್ವಾಂಟೆಡ್ ಆಗಿ ಆರ್ಗ್ಯುಮೆಂಟ್ಸ್ ನಡೀತಿದ್ರೆ, ಜಗಳ ನಡೀತಿದೆ ಅಂತ ಅಂದ್ರೆ ಸದ್ಯಕ್ಕೆ ಪಾಸ್ ಮಾಡಿ. ಅಂದ್ರೆ ಸದ್ಯಕ್ಕೆ ನಿಮ್ಮ ವ್ಯಕ್ತಿಗೆ ಜಾಸ್ತಿ ಪ್ರೆಷರ್ ಹಾಕಕ್ ಹೋಗ್ಬಿಡಿ, ಅಥವಾ ನೀವು ಜಾಸ್ತಿ ಥಿಂಕ್ ಮಾಡ್ತಾ ಇದ್ರ, ಓವರ್ ಥಿಂಕ್ ಮಾಡ್ತಾ ಇದ್ರ, ಅಥವಾ ಡೌಟ್ ಪಡ್ತಾ ಇದ್ರ, ಅಥವಾ ಏನೋ ಒಂದು ನಿಮ್ಮ ಮೈಂಡಲ್ಲಿ ತುಂಬಾ ನೆಗೆಟಿವ್ ಓಡ್ತಾ ಇದೆ ಅಂತ ಅಂದ್ರೆ ಆ ಎಲ್ಲ ನೆಗೆಟಿವ್ ಥಿಂಗ್ಸ್, ಥಾಟ್ಸ್ ಆಗಿರ್ಬೋದು, ಅದಕ್ಕೆ ನೋ ಅಂತ ಹೇಳಿ ಅಂತ ಬರ್ತಾ ಇದೆ. And wait. So I think ನಿಮ್ಮ ಕನೆಕ್ಷನ್ ಏನಾದರೂ ಒಂದು ಚೆನ್ನಾಗಿ ಆಗಬೇಕು ಅಥವಾ ಏನಾದರೂ ಒಂದು ಸರಿ ಹೋಗಬೇಕು ಅಂದರೆ ಪೇಷನ್ಸ್ ಇರಬೇಕು, ವೇಟ್ ಮಾಡಬೇಕು, ಕಾಯಬೇಕು. ಯಾವುದು ಕೂಡ ಓವರ್ ನೈಟಲ್ಲಿ ಅಥವಾ ಇದು ಒಂದು ಕ್ಷಣದಲ್ಲೇ ಸರಿ ಹೋಗ್ಬಿಡಲ್ಲ. ಎಲ್ಲನೂ ಸರಿ ಹೋಗಬೇಕು ಅಂದರೆ ಅದಕ್ಕೆ ಒಂದು ಡಿವೈನ್ ಟೈಮಿಂಗ್ ಇದೆ. ಸೊ I think ನಿಮ್ಮ ಕನೆಕ್ಷನ್ ಒಂದು ಡಿವೈನ್ ಟೈಮಿಂಗ್ ಇದೆ. ಆ ಒಂದು ಡಿವೈನ್ ಟೈಮಿಂಗ್ ಬರೋವರೆಗೂ ಈ ಒಂದು ಕನೆಕ್ಷನ್ ಇದೇ ರೀತಿ ಇರುತ್ತೆ. ಸೊ ಹಾಗಾಗಿ ವೇಟ್ ಮಾಡಿ, ಯಾವುದೇ ರೀತಿ ಆಕ್ಷನ್ ತಗೊಂಡು ದುಡುಕಕ್ಕೆ ಹೋಗ್ಬಿಡಿ ಅಂತ ಹೇಳ್ತಾ ಗಾಡ್ ಬ್ಲೆಸ್.
Guys,
ಯಾರೆಲ್ಲ ಸನ್ ಕಾರ್ಡ್ನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ, ಏನು ಥಿಂಕ್ ಮಾಡ್ತಾ ಇದ್ದಾರೆ, ಆ್ಯಂಡ್ ಅವರ ಒಂದು ಲವ್ ನೋಟ್ಸ್ನ ಇವಾಗ ತಿಳ್ಕೊಳ್ಳೋಣ. ಓಕೆ, ಓಕೆ, ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದ್ದೀರಾ, ಸೊ will see, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ, ಏನು ಥಿಂಕ್ ಮಾಡ್ತಿದ್ದಾರೆ, ಅವರ ಲವ್ ಮೆಸೇಜಸ್ನ ನೋಡೋಣ. Okay, so first, you are my true love, my soulmate, my everything ಅಂತ ಬರ್ತಿದೆ. ಅಂದರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ನಿಜವಾಗ್ಲೂ ಟ್ರೂ ಆಗಿ ಇಷ್ಟಪಡ್ತಿದ್ದಾರೆ, ಲವ್ ಮಾಡ್ತಿದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ಈ ಒಂದು ವ್ಯಕ್ತಿ ಡಿಸೈಡ್ ಆಗಿದ್ದಾರೆ, ಇವರು ನನ್ನ ಸೋಲ್ಮೇಟ್, ಅಂದರೆ ಇವರು ನನ್ನ ಲೈಫಲ್ಲಿ ಇರಬೇಕು, ಬೇಕು, ಆ್ಯಂಡ್ ಇವರು ನನ್ನ ಹ್ಯಾಪಿನೆಸ್, ನನ್ನ ಸರ್ವಸ್ವ, ನನ್ನ ಇಡೀ ಫ್ಯೂಚರ್ ಇವ್ರ ಜೊತೆಗಿದೆ ಅನ್ನೋದು ಈ ಒಂದು ವ್ಯಕ್ತಿಗೆ ಫಿಕ್ಸ್ ಆಗಿದೆ ಅವರ ಮೈಂಡಲ್ಲಿ. ಆ್ಯಂಡ್ ಅದ್ರ ಜೊತೆಗೆ ಒಂದು ವ್ಯಕ್ತಿ ಯಾವಾಗಲೂ ಫೀಲ್ ಮಾಡ್ತಾರೆ, ಈ ಒಂದು ವ್ಯಕ್ತಿ ನನ್ನ ಜೊತೆಗೆ ಇರೋದನ್ನ ನೋಡಿದ್ರೆ, ಪ್ರೀತಿ ಮಾಡೋದನ್ನ ನೋಡಿದ್ರೆ, ಅಟೆನ್ಷನ್ ಕೊಡೋದನ್ನ ನೋಡಿದ್ರೆ, ಪ್ರಿಯಾರಿಟಿ ಕೊಡೋದನ್ನ ನೋಡಿದ್ರೆ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ಫೀಲ್ ಆಗತ್ತೆ ಇದು ಟ್ರೂ ಲವ್, ಇದು ನಿಜವಾದ ಪ್ರೀತಿ, ನಿಜವಾದ ಪ್ರೀತಿ ಸಂಬಂಧಕ್ಕೆ ತುಂಬಾನೇ ಬೆಲೆ ಕೊಡ್ತಾರೆ ನಿಮ್ಮ partner. Okay, so second, you are my favourite human. So I think ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ, ನನ್ನ ಲೈಫಲ್ಲಿ ನನ್ನ ಫೇವ್ರೆಟ್ ಆದಂಥ ವ್ಯಕ್ತಿ ಅಥವಾ ಫೇವ್ರೆಟ್ ಆದಂಥ ಪರ್ಸನ್ ಇದ್ದಾರೆ ಅಂದರೆ that is you. So ನೀವು ನನ್ನ ಒಂದು ಫೇವ್ರೆಟ್ ವ್ಯಕ್ತಿ, favourite person, favourite what we call it as that partner. So ಅವ್ರ ಲೈಫಲ್ಲಿ ಯಾರನ್ನೂ ಅವ್ರು ಅಷ್ಟು ಇಷ್ಟಪಟ್ಟಿಲ್ಲ, ಪ್ರೀತಿ ಮಾಡಿಲ್ಲ. ಫಾರ್ the first time ಅವರ ಲೈಫಲ್ಲೇ ಇದೊಂದು ದೊಡ್ಡ ಹಿಸ್ಟ್ರಿ ಆಗತ್ತೆ ದಟ್ ಇವರು ಯಾರನ್ನೂ ಅಷ್ಟು ಸುಲಭವಾಗಿ ನಂಬಲ್ಲ, ಪ್ರೀತಿ ಮಾಡಲ್ಲ. ಆ್ಯಂಡ್ ಅವ್ರ ಲೈಫಲ್ಲಿ ಯಾರ ಜೊತೆ ಆದರೂ ಒಂದು ಜೆನ್ಯೂನ್ ಆದಂಥ ಪ್ರೀತಿ ಬಂದಿದೆ ಅಂದರೆ ಅದು ನಿಮ್ಮಲ್ಲಿ, ಸೊ ನಿಮ್ಮ ಜೊತೆಗೆ, ಅದು ಇಲ್ಲಿ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. I can't wait to spend the rest of my life with you ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ಹೇಳ್ತಿದ್ದಾರೆ, ನಾನು ಯಾವಾಗ ನಿನ್ನ ಲೈಫಲ್ಲಿ ಲೈಫ್ನ ಸ್ಪೆಂಡ್ ಮಾಡ್ತೀನಿ, ನಿನ್ನ ಜೊತೆಗೆ ಟೈಮ್ ಸ್ಪೆಂಡ್ ಯಾವಾಗ ಮಾಡ್ತೀನಿ, ಆ್ಯಂಡ್ ನಮ್ಮದೇ ಆದಂಥ ಯಾವಾಗ ನನ್ನ ಲೈಫಲ್ಲಿ ಒಂದು ಚಾಪ್ಟರ್ ಓಪನ್ ಆಗುತ್ತೆ, ನಾವಿಬ್ರು ಯಾವಾಗ ಒಂದಾಗಿ ಮತ್ತೆ ನಾವು ಎಲ್ಲನೂ ಸರಿ ಮಾಡಿಕೊಂಡು ಯಾವಾಗ ನಾವಿಬ್ರು ಮುಂದಕ್ಕೆ ನಮ್ಮ ಜೀವನ ನಡೆಸ್ಕೊಂಡು ಹೋಗ್ತೀವಿ ಅನ್ನೋದನ್ನ ನಾನು ಇನ್ನೂ ವೇಟ್ ಮಾಡೋಕ್ಕಾಗಲ್ಲ, ನಾನು ಆ್ಯಕ್ಚುಲಿ ಎಕ್ಸೈಟೆಡ್ ಆಗಿದ್ದೀನಿ, ಇದು ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. Okay, beautiful. I believe in you ಅಂತ ಬರ್ತಾ ಇದೆ. ಸೊ ಅವರ ಲೈಫಲ್ಲಿ ಅವರು ಯಾರನ್ನಾದ್ರೂ ಬಿಲೀವ್ ಮಾಡ್ತಾ ಇದ್ದಾರೆ, ನಂಬಿಕೆ ನಂಬ್ತಾ ಇದ್ದಾರೆ ಅಂತ ಅಂದರೆ ಅದು ನಿಮ್ಮನ್ನ ಮಾತ್ರ. I believe in you. So definitely ಒಂದು ವ್ಯಕ್ತಿ ಹೇಳ್ತಿದ್ದಾರೆ, ಡೆಫಿನೆಟ್ ಆಗಿ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಬ್ಲೈಂಡಾಗಿ ನಂಬ್ತಾರೆ, ಬ್ಲೈಂಡಾಗಿ ಬಿಲೀವ್ ಮಾಡ್ತಾರೆ. ಅವರು ಯಾವುದೇ ಕಾರಣಕ್ಕೂ ಯಾಮಾರೋಲ್ಲ, ಅವ್ರು ಯಾವುದೇ ಕಾರಣಕ್ಕೂ ಬೇರೆಯವ್ರನ್ನ ಅಷ್ಟು ಸುಲಭವಾಗಿ ಬಿಲೀವ್ ಮಾಡಲ್ಲ. ಸೊ ಅವರು ನಂಬ್ತಿದ್ದಾರೆ, ಬಿಲೀವ್ ಮಾಡ್ತಿದ್ದಾರೆ ಅಂದರೆ ಓನ್ಲಿ ಫಾರ್ you. So ಇದು ಹೇಳ್ಬೋದು. ಸೊ ತುಂಬಾನೇ ಆ್ಯಕ್ಚುಲಿ ತುಂಬಾನೇ ಗಂಭೀರವಾಗಿ ನೀವು ಪ್ರತಿಯೊಂದು ವರ್ಡ್ಸ್ನು ಕೂಡ ತಗೊಳ್ತಾರೆ. ಓಕೆ, Okay, you came into my life like a magic spell and showed me how beautiful it could be. So ಜೀವನದಲ್ಲಿ ನೀನು ನನ್ನ ಜೀವನದಲ್ಲಿ ಒಂದು ಜಾದೂಗಾರನಾಗಿ ಬಂದಿದ್ಯಾ, ಒಂದು ಮ್ಯಾಜಿಕ್ ಮಾಡೋ ಹಾಗೆ ಬಂದಿದ್ಯಾ. ಸೊ ನೀನು ಹೇಳ್ಕೊಟ್ಟಿದ್ಯಾ, ನೀನು ತೋರಿಸಿದ್ಯಾ ಸಂಬಂಧ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ, ಲೈಫಲ್ಲಿ ಎಷ್ಟು ಸುಂದರವಾಗಿರುತ್ತೆ ಒಂದು ಸಂಬಂಧ ಅಂತ ಇದ್ದಾಗ, ಒಂದು ಪ್ರೀತಿ ಅಂತ ಇದ್ದಾಗ, ಅಥವಾ ನಮ್ಮನ್ನು ಯಾರನ್ನಾದ್ರೂ ಇಷ್ಟಪಡ್ತಿದ್ದಾರೆ ಅವರಿಂದ ನಮಗೆ ಪ್ರೀತಿ ಸಿಗ್ತಿದೆ ಅಂತ ಅಂದಾಗ ಲೈಫ್ ಎಷ್ಟು ಸುಂದರವಾಗಿರುತ್ತೆ, ಲೈಫ್ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ, ಅದೆಲ್ಲನೂ ಕೂಡ ಹೇಳ್ಕೊಟ್ಟಿದ್ಯಾ. ಸೊ ಇದು ನಿಮ್ಮ ಪಾರ್ಟ್ನರ್ ಕಡೆಯಿಂದ ಬರ್ತಿರುವಂಥ message. Okay, I choose you and I will over and over without pause, without a doubt, in a heartbeat I keep choosing you ಅಂತ ಬರ್ತಾ ಇದೆ. ಸೊ ಯಾವಾಗಲೂ ಕೂಡ ನಾನು ನಿಮ್ಮನ್ನ ಆಯ್ಕೆ ಮಾಡ್ಕೊಳ್ತಾನೆ ಇರ್ತೀನಿ, ಯಾವುದೇ ರೀತಿ ಡೌಟ್ ಬೇಡ, ಯಾವುದೇ ರೀತಿ ಲೈಕ್ ನಾನು ನಿನ್ನನ್ನು ಬಿಟ್ಕೊಟ್ಬಿಡ್ತೀನಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡ, ಗಿವ್ ಅಪ್ ಮಾಡ್ತೀನಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡ. ನೀನು ಎಷ್ಟೇ ನನ್ನಿಂದ ದೂರ ಆಗ್ತಾಯಿದ್ರು, ಎಷ್ಟೇ ನನ್ನಿಂದ ಲೈಫಲ್ಲಿ ಆಚೆ ಹೋಗ್ತಿದ್ರು, ನಾನು ನಿನ್ನ ಲೈಫಲ್ಲಿ ನಾನು ನನ್ನ ಉಸಿರು ಇರೋವರೆಗೂ ನಿನ್ನ ಹಿಂದಿಂದೆ ಬರ್ತೀನಿ, ನಿನ್ನ ಚೂಸ್ ಮಾಡ್ತೀನಿ ಇರ್ತೀನಿ, ನಿನ್ನನ್ನು ಆಯ್ಕೆ ಮಾಡ್ಕೊಳ್ತಾನೆ ಇರ್ತೀನಿ, ನಿನ್ನ ನಾನು ಹುಡ್ಕೊಂಡು ಬಂದೇ ಬರ್ತೀನಿ. ಇದು ನನ್ನ ಒಂದು ಲವ್ ಅನ್ನೋದು ಇಲ್ಲಿ ರಿಜಿಸ್ಟರ್ ಮಾಡ್ತಿದ್ದಾರೆ. ಓಕೆ, ಸೊ ಇವಾಗ ನೋಡೋಣ ಏಂಜಲ್ಸು ಏನು ಗೈಡೆನ್ಸ್ನ ಕೊಡಬೇಕು ಅಂದ್ಕೊಂಡಿದ್ದಾರೆ ನಿಮ್ಮ ಕನೆಕ್ಷನ್ಗೆ ಅಂತ. ಸೊ ಕಮ್ಯುನಿಕೇಟ್ ಕ್ಲಿಯರ್ಲಿ ಮತ್ತು ಬಿ ಅಸರ್ಟಿವ್ ಅಂತ ಬರ್ತಾ ಇದೆ. So be assertive in the sense, I think ಎಲ್ಲನೂ ಕೂಡ ಅಕ್ಸೆಪ್ಟ್ ಮಾಡಬೇಕು, ಎಲ್ಲನೂ ಕೂಡ ಕಾಮ್ ಆಗಿರಬೇಕು, ಪೇಷನ್ಸಿಂದ ಇರಬೇಕು ಆ್ಯಂಡ್ ಪಾಸಿಟಿವ್ ಆಗಿರಬೇಕು ಆ್ಯಂಡ್ ಎಲ್ಲನೂ ಕೂಡ ರಿಸೀವ್ ಮಾಡ್ಕೊಳ್ಬೇಕು. ಸೊ ಈ ಒಂದು ಕನೆಕ್ಷನಲ್ಲಿ ಖುಷಿ ಬಂದರೂ ರಿಸೀವ್ ಮಾಡ್ಕೊಳ್ಬೇಕು, ಕಷ್ಟ ಬಂದರೂ ರಿಸೀವ್ ಮಾಡ್ಕೊಳ್ಬೇಕು, ದುಃಖ ಬಂದರೂ ರಿಸೀವ್ ಮಾಡ್ಕೊಳ್ಬೇಕು, ಎಲ್ಲನೂ ಕೂಡ ಅಕ್ಸೆಪ್ಟ್ ಮಾಡೋದಕ್ಕೆ ನೀವು ರೆಡಿ ಇರಿ ಅಂತ ಹೇಳ್ತಾ ಇದ್ದಾರೆ. And communicate clearly. So ಈ ಒಂದು ಕನೆಕ್ಷನ್ಲಿ ನಿಮಗೆ ನಿಮ್ಮ ವ್ಯಕ್ತಿ ಕಡೆಯಿಂದ ಏನಾದರೂ ಒಂದು ಸಿಗಬೇಕು ಅಥವಾ ಏನಾದರೂ ಒಂದು ಸರಿ ಹೋಗಬೇಕು ಅಥವಾ ಒಂದು ಸೊಲ್ಯೂಷನ್ ಸಿಗಬೇಕು ಅಂತ ಅಂದರೆ ನೀವು ನಿಮ್ಮ ಪಾರ್ಟ್ನರ್ ಹತ್ರ ಯಾವಾಗ ಕುತ್ಕೊಂಡು ಸರಿಯಾಗಿ ಮಾತಾಡ್ತೀರಾ, ಕಮ್ಯುನಿಕೇಟ್ ಮಾಡ್ತೀರಾ, ಅವತ್ತಿಂದ ನಿಮ್ಮ ಸಿಚುಯೇಷನ್ ಸರಿ ಹೋಗುತ್ತೆ. ಸೊ ಇಲ್ಲಿ ಆಕ್ಚುಲಿ ನಿಮ್ಮ ಮನಸ್ಸಿನಲ್ಲಿ ತುಂಬಾ ವಿಚಾರಗಳಿದೆ ನಿಮ್ಮ ಪಾರ್ಟ್ನರ್ ಹತ್ರ ಮಾತಾಡೋದು, ಅದನ್ನ ನೀವು ಮಾಡ್ತಾ ಇಲ್ಲ, ನೀವು ತುಂಬಾನೇ ಬ್ಲಾಕ್ ಮಾಡ್ಕೊಳ್ತಾ ಇದ್ರ, ಅದನ್ನ ಹೇಳ್ಬಾರ್ದು ಹೇಳ್ಬಾರ್ದು, ಅಥವಾ ನಿಮ್ಮ ಮನಸ್ಸಿನಲ್ಲಿ ಒಂದಿದೆ, ನಿಮ್ಮ ಒಂದು ಮೈಂಡಲ್ಲಿ ನಿಮ್ಮ ಬಾಯಲ್ಲೇ ಒಂದು ಮಾತು ಬರ್ತಿದೆ ಅಂದ್ರೆ ಅದು ಸರಿ ಹೋಗಲ್ಲ. ನಿಮ್ಮ ಮೈಂಡಲ್ಲಿ ಏನಿದೆ, ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನು ನೀವು ಬಾಯಿ ಬಿಟ್ಟು ನಿಮ್ಮ ಪಾರ್ಟ್ನರ್ ಹತ್ರ ಯಾವಾಗ ಕಮ್ಯುನಿಕೇಟ್ ಮಾಡ್ತೀರಾ ಸರಿಯಾಗಿ, ಆವತ್ತಿಂದ ನಿಮ್ಮ ಸಿಚುಯೇಷನ್ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಕಮ್ಯುನಿಕೇಟ್ ಮಾಡಿ ಎಲ್ಲಾನು ಕೂಡ ರಿಸೀವ್ ಮಾಡ್ಕೊಳ್ಳೋದಕ್ಕೆ ನೀವು ಅಕ್ಸೆಪ್ಟೆನ್ಸ್ ಇರಬೇಕು ಅಂತ ಹೇಳ್ತಾ God bless you guys.